ಅಯ್ಯ ಅಜ್ಜ, ನಾನು ನಿನ್ನ ಹುಡುಕಾಕತ್ತಿದ್ದೆ, ಇಲ್ಲದಿ ನೀನ? ಅಮ್ಮ ಹೇಳಿದ್ಲ, ಅಲ್ಲದ ನೋಡ್ಪ ಗಿಡದಂತಲೇ, ವರ್ಷದ ಮ್ಯಾಗದಾನ ಕುಂತ ನಿಮ್ಮ ಅಜ್ಜ ಅಂತ ಹೇಳಿದ್ಲ.
ಯಾಕಪ್ಪ ಈಗ ಬಂದೆ ನೀನು ಸಾಲ್ ಬಿಡ್ತಾ? ನನ್ನ ಯಾಕೆ ಹುಡ್ಕಾಕತ್ತಿದ್ ಮುದ್ಕ ನೀನು?
ಇಲ್ಲ ಅಜ್ಜ, ಸಾಲ್ ಬಿಟ್ಟ ಭಾಳ ಹೊತ್ತಾಗೈತಿ. ನಾನು ಟ್ಯೂಷನ್ಗೆ ಹೋಗಿದ್ದೆ. ಈ ಟೈಮ್ ಎಷ್ಟಾಗೈತಂತ ಮಾಡಿ ನೀನ? ಯಪ್ಪ, 7 ಗಂಟೆ ಮ್ಯಾಗ ಹೋಗೈತು ಉಪ್ಪ.
ಹೌದಾ? ಹಂಗಾರ ನಿಮ್ಮ ಅವ್ವನ ಕಡೆ ಹೋಗಿ ಅಂದ್ರೆ ಚಾ ಇಸ್ಕೊಂಬರೋಗೋ ಮಾರಾಯ, ಚಾ ಕುಡಿನ.
ಹೌದಾ? ನೀ ಇನ್ನೂ ಚಾ ಕುಡ್ದಿಲ್ಲ? ತಡಿ ತಡಿ, ಹೋಗ್ತೀನಿ, ನಮ್ಮ ಅವ್ವಾಗ ಚಾ ಕೊಡಂತ ಹೇಳ್ತಾನೆ ಆಕಿಗೆ, ಚಾ ಇಸ್ಕೊಂಬರ್ತೀನಿ.
ಇಷ್ಟೊತ್ತಾಗೈತೆ, ನನಗೂ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ನೋಡು. ನೀನೊಂದಿಟ್ಟು ಮನ್ಕೋದು ಎಳೆವಾಗಿ ಬಿಡ್ತಾ. ಅಲ್ಲೇ ಬೀರಪ್ಪಜನ ಗುಡಿ ಕಟ್ಟಿ ಮ್ಯಾಗ ಹಂಗ ಅಟ್ ಮಾತಾಡ್ಕೊಂತ ಕುಂತೀವಿ, ಹೋತ ಆತ.
ಅಜ್ಜ, ಹಾಲಿಂದಿಂದ ನಿಂಗ ಎಮ್ಮಿ ಹಿಂದಿಂದ ಚಾ ಮಾಡಿಕೊಡ್ತಾಳಂತ ನಮ್ಮವ್ವ. ತಡಿ, 7:30 ಆಗಾಕ ಬಂದೈತಿ, ಹಿಂಡಾಕ್ ಹೊಕ್ಕಾಳ ಈಗ. ಹಾಲು ಹಿಂಡಾಕ್ ಹೋದಂದ್ರ ಚಾ ಮಾಡಿ ಕೊಡ್ತಾಳಂತ.
ಹೌದನ? ಬಾರ್ಪ, ಅಲ್ಲಿ ಹೋಗಿ ನಿಮ್ಮ ಅವನ್ ಕಾಡಬೇಡ, ಆಕಿ ಹೊರೆ ಮಾಡ್ತಿರ್ತಾಳ, ಸಿಟ್ಟು ಬಂದ ಬಡಿತಾಳ, ಅಲ್ಲಿ ಹೋಗ್ಬೇಡ ನನ್ನಂತಲೇ ಬಾಯಪ್ಪ ಇಲ್ಲಿ. ನಿಂಗೊಂದು ಕತಿ ಹೇಳ್ತೇನೆ ಬಾ ಮುದುವ. ನೋಡ ತಮ್ಮ, ಒಂದು ಊರಾಗ ಒಂದು ಕಾಗಿತ್ತಂತ. ಅದು ಸಮುದ್ರ ದಂಡ್ಯಾಗ ಅದಕ್ಕೆ ತಿನ್ನಾಕ ಏನಾರ ಬ್ಯಾಟಿ ಹುಡುಕ್ತಿರ್ತೈತಿ. ಅದ್ರ ಕಣ್ಣಿಗೆ ಸಮುದ್ರ ದಂಡ್ಯಾಗ ಒಂದು ಚಿಪ್ಪಿನ ಹುಳ ಕಾಣ್ತೈತಿ. ಚಿಪ್ಪಿನ ಹುಳದ ಮ್ಯಾಗ ಅದು ಹೋಗಿ ಕುಕ್ಕೇ ಕುಕ್ತತಿ. ಬಾ ಹೊಳ ಬಳ ಅದು ಒಡಿದನಿಲ್ಲ. ಹುಳ ಒಡದ, ಚಿಪ್ ಒಡೆದ ಹುಳ ಹೊರಗೆ ಬರಲಿಲ್ಲಲ್ಲ. ಕಾಗಿ ಅದೇನು ಮಾಡ್ತೈತಿ, ಆ ಕಾಗಿ ಅದನ್ನು ಚಿಪ್ಪಿನ ಮ್ಯಾಗ ಹೋಗಿ ಕುಂದ್ರೋದು, ಒಡಿದನ್ನ ದೂರದಾಗ ಕುಂತು ಒಂದು ಹದ್ದು ನೋಡ್ತಿರ್ತೈತಿ. ಅದನ್ನ ನೋಡಿ ಕಾಗಿಗೆ ಏನು ಹೇಳ್ತೈತೆ ಅದು, ನೀನು ಎಷ್ಟು ಜೋರಾಗಿ ಹೋಗಿ ಕುಕ್ಕಿದ್ರೂ ಅದು ಒಡೆಯೋಕೆ ಆಗವಲ್ದು. ಏನು ಮಾಡ್ಬೇಕಂದ್ರೆ ಒಂದು ಉಪಾಯ ಮಾಡ್ಬೇಕು. ಆ ಚಿಪ್ಪನ ನೀ ಏನು ಮಾಡ್ತಿದಿ, ಮ್ಯಾಲಕ್ಕೆ ತೊಗೊಂಡು ಹೋಗು. ಚಿಪ್ಪನ ಕೊಕ್ಕನಾಗ ಹಿಡ್ಕೊಂಡು ಮ್ಯಾಲಕ್ಕೆ ತೊಗೊಂಡು ಹೋಗಿ ಬಂಡಿ ಮ್ಯಾಲೆ ಅದನ್ನು ಕೆಡವಿ ಚಿಪ್ಪು ಒಡಿ, ಹುಳ ಹೊರಗೆ ಬರ್ತೈತಿ. ನೀನು ಅದನ್ನು ಅವಾಗ ತಿನ್ನಾಕ ಬರ್ತೈತಿ ಅಂತ ಹದ್ದ ಅದಕ್ಕೆ ಹೇಳ್ತೈತಿ.
ಅಲ್ಲ ಅಜ್ಜ, ಹದ್ದ ಕಾಗಿಗೆ ಹೇಳ್ತೈತೆ, ಮತ್ತೆ ಹದ್ದ ತಿನ್ನೋದಿಲ್ಲ ಅದನ್ನ?
ಎಲ್ಲಪ್ಪ, ಅವಾಗ ಕಾಗಿ ಏನು ಮಾಡ್ತೈತಿ, ಆ ಚಿಪ್ನ್ಯಾಗ ಹುಳ ಒಳಗಿರ್ತೈತಲ್ಲ, ಆ ಚಿಪ್ ತೊಗೊಂಡೋಗಿ ಬಂಡಿ ಮ್ಯಾಗ ಬೀಳಿಸ್ತೈತಿ. ಚಿಪ್ ಒಡಿದೇನಿಲ್ಲ, ಹುಳ ಹೊರಗೆ ಬರ್ತೈತಿ. ಅದನ್ನು ತಿನ್ಬೇಕಂದ್ರೆ ಅದು ಏನು ಮಾಡಿಬಿಡ್ತೈತಿ, ಬಡ ಬಡ ತೆಪ್ಪಿಸ್ಕೊಂಡು ಸಿಗಲೇ ಇಲ್ಲ ಅದಕ್ಕೆ. ಅಲ್ಲೇ ಇದ್ದು ಏನು ಮಾಡ್ತೈತಿ, ಹದ್ದು ನೋಡಿ ನೋಡಿ ಹದ್ದು ಹುಳನ ತೊಗೊಂಡು ಹೋಗ್ಬಿಡ್ತೈತಿ. ಕಾಗಿ ಅಷ್ಟು ಪ್ರಯತ್ನ ಮಾಡಿ ಆ ಚಿಪ್ ತೊಗೊಂಡೋಗಿ ಬಂಡಿ ಮೇಲೆ ಹೋಗೋದ್ರಿಂದ ಹುಳ ಹೊರಗೆ ಬಂದು ಹರಿದಾಡಕತ್ತಿಂದು ಇದು ಕಾಗಿಗೆ ಹಾರಿ ತೋದಾಗೋದಲ್ಲ. ಅದಕ್ಕೆ ಹದ್ದು ನೋಡಿ ನೋಡಿ ಏನು ಮಾಡ್ತೈತಿ, ತಾನ ಅದನ್ನು ತೊಗೊಂಡು ಹೋಗ್ಬಿಡ್ತೈತಿ. ಆ ಕಾಗಿ ಏನು ಮಾಡಾಕತ್ತೈತಿ, ಹದ್ದು ತೊಗೊಂಡು ಹೋಗೋದನ್ನು ಕಣ್ಣು ಬಿಟ್ಕೊಂಡು ಪಿಳಿ ಪಿಳಿ ನೋಡ್ಕೊತ ಕುಂದಿರ್ತೈತಿ. ಅದಕ್ಕೆ ನಾ ಏನಂತೇನಿ, ಮೊದಲ ಏನ ಮಾಡ್ಬೇಕಂದ್ರು ಮನುಷ್ಯಾಗ ಆಲೋಚನೆ ಇರ್ಬೇಕು. ಆಲೋಚನೆ ಮಾಡಿ ಅದನ್ನು ಸ್ವಲ್ಪ ಎಲ್ಲನೂ ಪ್ರಯತ್ನ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಮಾಡ್ಬೇಕು. ಮುಂದಾಲೋಚನೆ ಇಲ್ಲದೆ ಯಾವುದು ಕೆಲಸ ಮಾಡೋಕೆ ಹೋಗಬಾರ್ದು. ನಿನಗೆ ಹೇಳ್ತಾನೆ ನೋಡ್ತಮ್ಮ, ತಿಳ್ಕೊ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಜ್ಜ ಎಂತ ಚಂದ ಆಲೋಚನೆ ಮಾಡಿ ಮಾಡ್ಬೇಕು ಯಾವುದೇ ಕೆಲಸ ಮಾಡೋದಾದ್ರ ಅಂತ ಒಂದು ಕತೆ ಹೇಳಿದ. ಹಂಗ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.